ಈ ಸುದ್ದಿಯ ಪ್ರಾಯೋಜಕರು ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ಮಳವಳ್ಳಿ ತಾಲೂಕಿನ ಸರಗೂರು ಹ್ಯಾಂಡ್ ಪೋಸ್ಟ್ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಲಕ್ಷದ ಎಂಬತ್ನಾಲ್ಕು ಸಾವಿರದ ನೂರ ನಾಲ್ಕು ರೂಪಾಯಿಗಳು ನಿವ್ವಳ ಲಾಭ ಬಂದಿದೆ ಎಂದು ಕಾರ್ಯದರ್ಶಿ ಶಿವಕುಮಾರ್ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಗುರುವಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷ ಶಿವಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಹಲವು ಹಾಲು ಉತ್ಪಾದಕರು ಮಾತನಾಡಿ, ಸ್ವಂತ ಕಟ್ಟಡದ ಕಾಮಗಾರಿ ಇನ್ನೂ ಏಕೆ ಮುಗಿದಿಲ್ಲ? ಇನ್ನು ಎಷ್ಟು ದಿನ ಬಾಡಿಗೆ ಕಟ್ಟಡದಲ್ಲಿ ವ್ಯವಹಾರ ಮಾಡುತ್ತೀರಿ? ಕೂಡಲೇ ಹೊಸ ಕಟ್ಟಡ ಕಾಮಗಾರಿಯನ್ನು ಮುಗಿಸಿ ಇಲ್ಲೇ ಪ್ರಾರಂಭ ಮಾಡಿ ಎಂದು ಪ್ರಶ್ನಿಸಿದರು. ಕಾರ್ಯದರ್ಶಿ ಶಿವಕುಮಾರ್ ಮಾತನಾಡಿ, ಈಗಾಗಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ದಾಖಲೆಗಳನ್ನು ಸರಿಪಡಿಸಿಕೊಡುವಂತೆ ಪತ್ರದ ಮೂಲಕ ಮನವಿ ಮಾಡಲಾಗಿದೆ ಎಂದರು. ಸಂಘದ ಅಧ್ಯಕ್ಷ ಶಿವಶಂಕರ್ ಮತ್ತು ನಿರ್ದೇಶಕ ಕುಮಾರಸ್ವಾಮಿ ಮಾತನಾಡಿ, ಆಡಳಿತ ಮಂಡಳಿಯವರು ಪಾರದರ್ಶಕವಾಗಿ ಉತ್ತಮ ಆಡಳಿತ ನೀಡುತ್ತಿದ್ದರೂ ಸಹ ಪತ್ರದ ವ್ಯವಹಾರದಲ್ಲಿ ಹೆಚ್ಚು ಗಮನ ಹರಿಸದೇ ಇರುವ ಹಿನ್ನೆಲೆಯಲ್ಲಿ ಹಾಲು ಉತ್ಪಾದಕರು ಪ್ರಶ್ನೆ ಮಾಡುತ್ತಿದ್ದು, ಕೂಡಲೇ ಅಧಿಕಾರಿಗಳ ಬೆನ್ನು ಬಿದ್ದು ದಾಖಲೆಗಳನ್ನು ಸರಿಪಡಿಸಿಕೊಂಡು ಕೂಡಲೇ ಕಟ್ಟಡದ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು ಹಾಗೂ ಸಂಘಕ್ಕೆ ಹಾಲು ಉತ್ಪಾದಕರು ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡಿ ಒಕ್ಕೂಟದಿಂದ ದೊರೆಯುವ ಸವಲತ್ತುಗಳನ್ನು ಹಂತ ಹಂತವಾಗಿ ಎಲ್ಲರೂ ಪಡೆಯಬೇಕು ಎಂದು ಮನವಿ ಮಾಡಿದರು.
ವ್ಯಾಪಾರ ಲಾಭ ಒಂದು ಹನ್ನೆರಡು ಲಕ್ಷದ ಅದು ಅದು ವ್ಯಾಪಾರ ಲಾಭ ಅಂದ್ರೆ ಪಶು ಆಹಾರ ಮಾರಿದ್ನಲ್ಲ ಅದು ಹದಿನೆಂಟು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಆ ಒಂದು ವರ್ಷದ ಲಾಭ ಬಂದದ. ಅದರಲ್ಲಿ ನಿವ್ವಳ ಲಾಭ ಐದು ಲಕ್ಷದ ಎಂಬತ್ನಾಲ್ಕು ಸಾವಿರದ ನೂರ ನಾಲ್ಕು ರೂಪಾಯಿ ಐವತ್ತೆರಡು ಪೈಸಾ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಸಾಲಿನ ಲಾಭ ನಿವ್ವಳ ಲಾಭ ಐದು ಲಕ್ಷದ ಎಂಬತ್ನಾಲ್ಕು ಸಾವಿರದ ನೂರ ನಾಲ್ಕು ರೂಪಾಯಿ ಐವತ್ತೆರಡು ಪೈಸಾ ಬಂದಿದೆ.
ಈ ವರ್ಷ ಪ್ರತಿ ವರ್ಷದಂತೆ ನಮ್ಮ ಈ ಸಹಕಾರ ಸಂಘಕ್ಕೆ ಐದು ಲಕ್ಷದ ಎಂಬತ್ತು ನಾಲ್ಕು ಸಾವಿರ ರೂಪಾಯಿಗಳು ಲಾಭ ಬಂದಿದೆ ಪ್ರತಿ ವರ್ಷದಂತೆ. ತಾವೆಲ್ಲ ಇದಕ್ಕೆ ಕಾರಣಕರ್ತರು. ಹಾಗೆ ನಾವು ಈ ಕೆಲವರೆಲ್ಲ ಪ್ರಶ್ನೆ ಮಾಡ್ತಾಯಿದ್ರಿ, ಬಿಲ್ಡಿಂಗ್ ಮಾಡಲಿಲ್ಲ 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 ಅಂತ. ಬಟ್ ಬಿಲ್ಡಿಂಗ್ ಮಾಡೋಕ್ಕೆ ಕೆಲವು ಪ್ರೊಸೀಜರ್ಗಳವೆ, ಸುಲಭ ಅಲ್ಲ. ನಾವೇನು ಮಾಡ್ತೀವಿ, ನಾವು ಪಂಚಾಯತಿಲಿ ಒಂದು ಹತ್ತು ಹದಿನೈದು ವರ್ಷ ಇರೋದ್ರಿಂದ ಕೇಳ್ತಾರೆ ಕೆಲವರು, ಪಂಚಾಯತಿಲಿ ಯಾಕೆ ಈ ಸೊತ್ತು ಮಾಡಿಸ್ಲಿಲ್ಲ ಅಂತ. ಅದ್ರ ಸಮಸ್ಯೆಗಳು, ದಾಖಲಾತಿಗಳು ಯಾರು ಯಾರು ಏನೇನು ಕೊಡ್ಬೇಕು ಅಂತ ಯಾರು ಕೂಡ ಗೊತ್ತಿಲ್ಲ ನಿಮ್ಗಳಿಗೆ, ನಮ್ಗೆ ಅರಿವಿದೆ ಅದು. ಹಾಗಾಗಿ ಅದನ್ನ ಈ ಸ್ವತ್ತು ಮಾಡಿಸ್ಬೇಕು ಮತ್ತೆ ಅಲಿಲೇಷನ್ ಮಾಡಿಸ್ಬೇಕು ಅಂದ್ರೆ ತುಂಬಾ ಸಮಸ್ಯೆ ಆಯ್ತಾ ಇದೆ. ಈಗ ಏನೋ ಫೈನಲ್ ಆಗಿ ನಾವು ಮೇಲಧಿಕಾರಿಗಳಿಗೆ ಒಂದು ಮನವಿ ಕೊಟ್ಕೊಂಡು ಇರೋ ಬಿಲ್ಡಿಂಗ್ನ ಮುಂದುವರಿಸಬೇಕು. ಬಾಡಿಗೆ ಕೊಟ್ಟಕ್ಕೆ ನಮಗೇನು ಇಚ್ಛೆ ಇಲ್ಲ, ಯಾಕೆ ಬಾಡಿಗೆ ನಮಗೆ ಬರ್ತಿತ್ತಾ, ಬೇರೆ ಯಾರಿಗೂ ಕೊಡ್ಬೇಕಾಗ್ತದ. ಹಂಗಂತ ಸಂದರ್ಭದಲ್ಲಿ ನಾವು ನಮ್ಮ ಸ್ವಂತ ಬಿಲ್ಡಿಂಗ್.
ಇದೇ ಸಂದರ್ಭದಲ್ಲಿ ಸರಗೂರು ಸೊಸೈಟಿ ನಿರ್ದೇಶಕ ಹಾಗೂ ಶೈಕ್ಷಣಿಕ ದಾನಿಗಳಾದ ಕೆವಿ ಸುಬ್ರಹ್ಮಣ್ಯ ರಾಜ ಅರಸುರವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಡೈರಿಯಲ್ಲಿ ಅತಿ ಹೆಚ್ಚು ಹಾಲು ಪೂರೈಕೆ ಮಾಡಿದ ಇಬ್ಬರಿಗೆ ಸನ್ಮಾನಿಸಿ ನಗದು ಬಹುಮಾನ ನೀಡಿ ಗೌರವಿಸಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಶಂಕರಪ್ಪ, ನಿರ್ದೇಶಕರಾದ ಬಸವರಾಜಪ್ಪ, ಸೋಮಶೇಖರಮೂರ್ತಿ, ನಾಗೇಶ್, ನಾಗೇಂದ್ರ ಸ್ವಾಮಿ, ಸಿದ್ದೇಶ್, ಕುಮಾರಸ್ವಾಮಿ, ರಮೇಶ್, ಶಂಕರಮೂರ್ತಿ, ಪುಟ್ಟಮ್ಮ, ಹಾಲು ಪರಿವೀಕ್ಷಕರಾದ ರಘು, ಸಹಾಯಕರಾದ ರಂಜತ್, ಸಂತೋಷ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಆರು ಐದು ಎರಡು ಏಳು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಒಂದು ಏಳು ಎಂಟು ಒಂಬತ್ತು ನಾಲ್ಕು ಐದು ನಾಲ್ಕು. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.